ಎಲ್ಯ ಜೋಕ್ಲೆರ್ದ್ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಡ್ ತಪಾಸಣೆ ಮನ್ಪದೆರ. ಕುಡ್ಲಡ್ ಕರ್ನಾಟಕ ಲೋಕಸೇವಾ ಆಯೋಗದ ಪರೀಕ್ಷೆಡ್ ಅವ್ಯವಸ್ಥೆ ತೋಜಿದ್ ಬೈದ್ಂಡ್. ಕುಡ್ಲದ ಪರೀಕ್ಷಾ ಕೇಂದ್ರಡ್ ತಪಾಸಣೆಗ್ ವಿದ್ಯಾರ್ಥಿಲೆನ್ ಅಧಿಕಾರಿಲು ಬೆನ್ಪದೆರ್. ರಾಜ್ಯ ಲೆಕ್ಕ ಪರಿಶೋಧನೆ ಬೊಕ್ಕ ಲೆಕ್ಕಪತ್ರ ಇಲಾಖೆದ ಲೆಕ್ಕ ಸಹಾಯಕೆರ್ನ ಹುದ್ದೆಗ್ ಪರೀಕ್ಷೆ ಆವೊಂದಿತ್ತ್ಂಡ್. ಕುಡ್ಲದ ಬಲ್ಮಠ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿಡ್ ಪರೀಕ್ಷೆದ ಕರ್ಮಕಾಂಡ ನಡತ್ಂಡ್. ಸರ್ಕಾರಿ ಪರೀಕ್ಷೆಗ್ ವಿದ್ಯಾರ್ಥಿಲೆನ್ ತಪಾಸಣೆಗ್ ಬಳಸದ್ ಬೇಜವಾಬ್ದಾರಿತನ ಪಿದಯಿ ಪಾಡ್ದೆರ್. ಮೆಟಲ್ ಡಿಟೆಕ್ಟರ್ ಪತೊಂದು ಪರೀಕ್ಷಾರ್ಥಿಲೆನ್ ವಿದ್ಯಾರ್ಥಿಲು ತಪಾಸಣೆ ಮಲ್ತ್ದೆರ್. ಸರಿಯಾದ್ ತಪಾಸಣೆ ಮನ್ಪಂದೆ ಅಭ್ಯರ್ಥಿಲು ಪರೀಕ್ಷಾ ಕೇಂದ್ರ ಪೊಗ್ಗೊಂದು ಉಲ್ಲೆರ್. Mobile jammer, metal detector, biometric face detection ಬೊಕ್ಕ ಬಾಡಿ ಕ್ಯಾಮೆರಾ ಬಳಕೆಗ್ ಕೆಪಿಎಸ್ಸಿ ಸೂಚಿಸದ್ಂಡ್. ನಕಲು ಬೊಕ್ಕ ಇಲೆಕ್ಟ್ರಾನಿಕ್ ಉಪಕರಣ ಬಳಕೆ ತಡೆಯರೆ ಆಯೋಗರ್ದ್ ಕ್ರಮ ದೆತೊಂದೆರ್. ಆಂಡ ವಿದ್ಯಾರ್ಥಿಲೆನ್ ಬಳಸದ್ ಅಧಿಕಾರಿಲು ಕಾಟಾಚಾರದ ತಪಾಸಣೆ ಮನ್ಪಾವೊಂದುಲ್ಲೆರ್.